ಹಿಂದಿನ ವಾರದ ಮಾತು, ರಾತ್ರಿ ಹೆಚ್ಚು ಕಮ್ಮಿ ಮೂರು ಮೂವತ್ತಾಗಿತ್ತು. ಕತ್ತಲೆಯ ಕೋಣೆಯಲ್ಲಿ ಸ್ವಲ್ಪನೇ ಬೆಳಕು ಫಳಫಳಿಸ್ತಾ ಇತ್ತು. ಆಗ ಮರಿಯಾಳ ಫೋನ್ ವೈಬ್ರೇಟ್ ಆಯಿತು. ಅರ್ಧಂಬರ್ಧ ನಿದ್ರೆಯಲ್ಲೇ ಫೋನನ್ನು ತಗೊಂಡ್ರು. ಅವ್ರಿಗೆ ಅನ್ನಿಸ್ತಾ ಇತ್ತು, ಅದೇ ಹಳೆ ಮೆಸೇಜ್ ಆಗಿರುತ್ತೆ, ನಿಮ್ಮ ಖಾತೆಯಲ್ಲಿ ಬ್ಯಾಲೆನ್ಸ್ ಕಡಿಮೆ ಇದೆ, ಬ್ಯಾಲೆನ್ಸ್ ಹಾಕಿ, ಹಾಗೆ ಹೀಗೆ ಅದು ಇದು. ಕಣ್ಣು ಪೂರ್ತಿ ತೆರೆದು ನೋಟಿಫಿಕೇಷನನ್ನು ಓದಿದ್ರೆ ತಕ್ಷಣ ಒಂದು ಶಾಕ್ ಆಗೋಯ್ತು ಮರಿಯಾಗೆ. ಹೇಗಂದರೆ ಅವರ ಹೃದಯ ಒಡ್ಕೊಳ್ಳೋದೇ ನಿಲ್ಲಿಸ್ಬಿಡ್ತೇನೋ ಅನ್ನೋ ಅಷ್ಟು. ನಿಮ್ಮ ಖಾತೆಯಲ್ಲಿ ದಿಢೀರಂತ ಎರಡು ಲಕ್ಷ ಡಾಲರ್ ಬಂದುಬಿಟ್ಟಿದೆ. ಯಾವುದೇ ಲಾಟ್ರಿ ಆಗಿರಲಿಲ್ಲ, ಯಾವುದೇ ಪಿತ್ರಾರ್ಜಿತವಾಗಿ ಬಂದಿದ್ದಾಗಿರಲಿಲ್ಲ, ಯಾವುದೇ ಬಿಸ್ನೆಸ್ ಡೀಲ್ ಕೂಡ ಆಗಿರಲಿಲ್ಲ. ದಿಢೀರಂತ ದುಡ್ಡು ಪ್ರಕಟ ಆಗಿದ್ದು ಎಲ್ಲದಕ್ಕಿಂತ ಆಶ್ಚರ್ಯಪಡಿಸೋ ಮಾತೇನಪ್ಪ ಅಂದರೆ, ಹನ್ನೆರಡು ಗಂಟೆಗೆ ಮೊದಲು ಮರಿಯ ಕೇವಲ ಐದು ಶಬ್ದಗಳನ್ನು ಬ್ರಹ್ಮಾಂಡದ ಜೊತೆ ಹೇಳಿದರು. ಐದು ಶಬ್ದಗಳು ಅದೇನೇ ಜೀವನದ ನಕ್ಷೆಯನ್ನೇ ಬದಲು ಮಾಡಿತ್ತು. ಬೆಳಗ್ಗೆ ಆಗ್ತಾ ಇದ್ದಂಗೆ ಬ್ಯಾಂಕು ಕೂಡ ಕನ್ಫರ್ಮ್ ಮಾಡ್ತು, ಇಲ್ಲಿನ ಟ್ರಾನ್ಸಾಕ್ಷನ್ ನಿಜ, ನಿಮ್ಮ ಖಾತೆಯಲ್ಲಿ ನಿಜವಾಗ್ಲೂ ದುಡ್ಡು ಬಂದಿದೆ, ದುಡ್ಡು ಅಲ್ಲೇ ಇತ್ತು, ಮಾಯ ಏನೂ ಆಗಿರಲಿಲ್ಲ. ಈಗ ನೀವು ಕೂಡ ಇದೇ ರಹಸ್ಯನ ತಿಳ್ಕೊಳ್ಳೋದ್ರಲ್ಲಿದ್ದೀರಾ. ಆ ಐದು ಶಬ್ದ ಏನಿತ್ತು ಮತ್ತು ಹೇಗೆ ಅದ್ರ ಶಕ್ತಿ ಇಷ್ಟೊಂದು ಪವರ್ಫುಲ್ ಆಗಿದೆ, ಇದನ್ನು ಆರಿಸ್ಕೊಂಡು ಸಂದೇಹ ಪಡೋರು ಕೂಡ ಸೈಲೆಂಟ್ ಆಗೋಗ್ಬಿಡ್ತಾರೆ. ಆದರೆ ನೆನ್ಪಿಟ್ಕೊಳ್ರಿ, ಇದರಲ್ಲಿ ಒಂದೇ ಒಂದು ಷರತ್ತಿದೆ, ಇದು ಜಾದು ರೀತಿಯಲ್ಲೇ ಕೆಲಸ ಮಾಡುತ್ತೆ. ನೀವೇನಾದರೂ ಒಂದು ತಪ್ಪು ಹೆಜ್ಜೆ ಇಟ್ರಿ ಅಂದರೆ ಈ ಎಲ್ಲ ಪ್ರಭಾವ ಮುಗಿದೋಗುತ್ತೆ, ಮತ್ತೆ ನೀವು ಅಲ್ಲೇ ಇರ್ತೀರಾ, ಖಾಲಿ ಜೇಬಿನ ಜೊತೆ, ಮುರಿದೋಗಿರೋ ಕನಸಿನ ಜೊತೆ. ನೋಡ್ರಿ, ನೀವು ಬಹುಶಃ ಎಲ್ಲ ತರಹದ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಟ್ರೈ ಮಾಡ್ತಾ ಇರ್ತೀರಾ, ಅಂದರೆ vision board, affirmations, gratitude, journal. ಆದರೂ ಕೂಡ ನೀವು ದಿನಾಗಲೂ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಸ್ವಲ್ಪ ಹೊಸದನ್ನು ನೋಡೋ ಆಶಾಭಾವನೆ ಇಟ್ಕೊಂಡಿರ್ತೀರಾ. ಪ್ರತಿ ಸಲ ಅದೇ ನಿರಾಶೆ ಕೈಗೆ ಸಿಗುತ್ತೆ. ನಿಜವಾದ ಸತ್ಯ ಏನಪ್ಪ ಅಂದರೆ, ತುಂಬ ರೀತಿಯ ವಿಧಾನಗಳು ಕೆಲಸ ಮಾಡಲ್ಲ. ಯಾಕೆ ಅಂದರೆ ಅಲ್ಲಿ ಕೇಳೋದ್ರಲ್ಲಿ ಫಿಕ್ಸ್ ಆಗಿರ್ತೀರಾ, ಆದೇಶ ಮಾಡೋದ್ರಲ್ಲಿ ಅಲ್ಲ. ನೆವಿಲ್ಲೆ ಗೊಡ್ಡಾರ್ಡ್ ಅವರು ಒಂದು ಮಾತು ಹೇಳ್ತಾರೆ, ಬ್ರಹ್ಮಾಂಡ ನಿಮ್ಮ ಕೋರಿಕೆಯ ಮೇರೆಗೆ ನಡೆಯೋದಿಲ್ಲ, ಇದು ನಿಮ್ಮ ಆದೇಶದ ಮೇಲೆ ನಡೆಯುತ್ತೆ. ಈಗ ಅದೇ ಟೆಕ್ನಿಕ್ಕನ್ನು ನೀವುಗಳು ತಿಳ್ಕೊಳ್ಳೋದ್ರಲ್ಲಿದ್ದೀರಾ. ಇದನ್ನು ಅವರು ದಿವ್ಯ ಆದೇಶ ಅಂತಲೂ ಹೇಳಿದ್ರು. ತಿಳ್ಕೊಳ್ರಿ, ನೀವು ಯಾವಾಗ ಹೇಳ್ತೀರೋ ನನಗೆ ದುಡ್ಡು ಬೇಕು, ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ, ಅಸಲಿಯಲ್ಲಿ ನೀವು ಕೊರತೆನ ಇನ್ನೂ ಪಕ್ಕ ಮಾಡ್ತಿರ್ತೀರಾ ಬೇಕಾಗಿದೆ ಅನ್ನೋದ್ರ ಬಗ್ಗೆ. ನಿಮ್ಮ ಹತ್ರ ಈಗ ಇಲ್ಲ, ಇಲ್ಲಿ ವಿಷಯನೇ ನಿಮ್ಮ ಹತ್ರ ಈಗ ಇಲ್ಲ. ಕೇಳೋದ್ರ ಅರ್ಥ ನೀವು ನಿಮ್ಮನ್ನು ಅಪೂರ್ಣರು ಅಂತ ಪರಿಗಣಿಸಿರ್ತೀರಾ. ಬ್ರಹ್ಮಾಂಡ ಇನ್ನೇನು ಮಾಡುತ್ತೆ ನಿಮಗೆ ಗೊತ್ತಲ್ಲ, ನಿಮ್ಮೊಳಗಿರೋ ವಿಚಾರಗಳ ಕನ್ನಡಿ ಆಗಿರುತ್ತೆ. ಒಳಗೇನು ಕೇಳ್ತಿರ್ತೀರೋ ಹೊರಗೆ ಅದನ್ನೇ ನೋಡ್ತೀರಾ. ನೀವು ಒಳಗೆ ಇದನ್ನು ಬಯಸಿದ್ರಿ ಅಂದಾಗ ಹೊರಗೂ ಅದೇ ಇರುತ್ತೆ. ಯಾವಾಗ ನೀವು ದುಡ್ಡಿಗೆ ಅಗತ್ಯತೆ ಇಲ್ಲ, ಕೊರತೆಯ ದೃಷ್ಟಿಕೋನದಿಂದ ನೋಡಿದಾಗ ನಿಮ್ಮ ಖಾತೆಯಲ್ಲೂ ಹೆಚ್ಚು ದುಡ್ಡಿನ ಕೊರತೆ ಇರುತ್ತೆ. ಆದರೆ ನೀವು ಯಾವಾಗ ಆದೇಶ ಮಾಡ್ತೀರೋ ಆಗ ಹಣೆ ಬರಹನೇ ಬದಲಾಗ್ಬಿಡುತ್ತೆ. ಯಾಕಂದರೆ ಆದೇಶದಲ್ಲಿ ಒಂದು ಊರ್ಜಾ ಇರುತ್ತೆ. ಅನ್ಕೊಳ್ರಿ, ನೀವು ನಿಮ್ಮ ದಿವ್ಯ ಸ್ವರೂಪದಿಂದ ಹೇಳ್ತಾ ಇದ್ದೀರಾ. ಯಾವಾಗ ನೀವು ಈ ರೀತಿ ಹೇಳ್ತೀರೋ ದುಡ್ಡು ನಿಮ್ಮ ಹತ್ರ ಬರೋದನ್ನ ನಿಲ್ಲಿಸೋದಕ್ಕೆ ಆಗಲ್ಲ, ಅದು ನಿಲ್ಲಲ್ಲ. ನಂಬಿಕೆ ಇಟ್ಕೊಳ್ರಿ. ಆ ಮುಖ್ಯವಾದ ವಿಶೇಷವಾದ ಆದೇಶ ಯಾವುದು ಅಂತ ಗೊತ್ತಾ?
ದೈವಿಕ ಹಕ್ಕಿನಿಂದ ನನಗೆ ಈಗ ಹಣ ಹರಿದು ಬರ್ತಿದೆ. ಎಸ್, ಹೌದು, ಇದೊಂದು ಕೇವಲ ಶಬ್ದಗಳಲ್ಲ, ಘೋಷಣೆ ಆಗಿದೆ. ವ್ಯತ್ಯಾಸ ಏನಪ್ಪ ಅಂದರೆ ಹೇಗೆ ಹೇಳ್ತೀರಾ ಅನ್ನೋದು. ಇದು ಕೇವಲ ಅಫರ್ಮೇಷನ್ ಅಂತ ತಿಳ್ಕೊಂಡು ಪದೇ ಪದೇ ಉಚ್ಚರಿಸ್ತೀರಾ ಅಂದರೆ ಇದಷ್ಟು ಪ್ರಭಾವ ಬೀರಲ್ಲ. ಆದರೆ ಇದನ್ನು ಆದೇಶದ ರೀತಿಯಲ್ಲಿ ಹೇಳಿದ್ರೆ, ಸಂಪೂರ್ಣ ವಿಶ್ವಾಸದಿಂದ ಹೇಳಿದಾಗ ಬ್ರಹ್ಮಾಂಡನೇ ಬಾಗಿಬಿಡುತ್ತೆ. ಇದರ ಮೂರು ಪ್ರಮುಖ ಅಂಶಗಳಿದೆ. ಮೊದಲನೇದು, ಸಂಪೂರ್ಣ ವಿಶ್ವಾಸದಿಂದ ಯಾವಾಗ ನೀವು ಇದನ್ನು ಹೇಳ್ತೀರೋ ನಿಮ್ಮ ಒಳಗಿಂದ ನಂಬಿಕೆ ಇರಬೇಕಾಗುತ್ತೆ. ಇದು ಮೊದಲೇನೆ ನಡೆದು ಬಿಟ್ಟಿದೆ ನಿಜ ಅಂತ. ಹೇಗಂದರೆ ನಿಮಗೆ ಮುಂಚೆನೇ ಗೊತ್ತಿದೆ ಸೂರ್ಯೋದಯ ಆಗೋದು ಪೂರ್ವದಲ್ಲಿ ಅಂತ, ಯಾವುದೇ ಅನುಮಾನ ಇಲ್ಲ ತಾನೆ. ಎರಡನೇದು ವರ್ತಮಾನ, ನಾಳೆ. ಈಗಲೇ ಶಬ್ದದ ಅರ್ಥ ನೀವು ಕಾಯ್ತಾ ಇಲ್ಲ, ನಾಳೆನೂ ಅಲ್ಲ, ಮುಂದಿನ ತಿಂಗಳೂ ಅಲ್ಲ. ಆದೇಶ ಈ ಕ್ಷಣದಿಂದನೇ ಈ ಕ್ಷಣದಿಂದನೇ ಜಾರಿಗೆ ಬರುತ್ತೆ. ಮೂರನೇದು ದಿವ್ಯ ಅಧಿಕಾರ. ಇದರರ್ಥ ಯಾರ ಹತ್ರನೂ ಭಿಕ್ಷೆ ಬೇಡ್ತಾ ಇಲ್ಲ, ನೀವು ಭಿಕ್ಷೆ ಬೇಡ್ತಾ ಇಲ್ಲ, ನೀವು ನ್ಯಾಯಯುತವಾಗಿ ನಿಮ್ಮದೇ ಆಗಿರೋದನ್ನು ಹೇಳ್ಕೊಳ್ತಾ ಇದ್ದೀರಾ. ನೀವೇ ಆ ದೈವತ್ವದ ಅಂಶ ಆಗಿದ್ದೀರಾ. ಅದಕ್ಕೋಸ್ಕರನೇ ನಿಮಗಿದು ನ್ಯಾಚುರಲ್ ಆಗಿದೆ. ನೀವು ಈ ರೀತಿ ಹೇಳ್ತೀರಲ್ಲ, ಆಗ ನಿಮ್ಮ ಒಳಗೂ ಹೊರಗೂ ಎರಡು ಕಡೆನೂ ಬದಲಾವಣೆ ಶುರುವಾಗುತ್ತೆ. ಸೈನ್ಸ್ ಕೂಡ ಇದನ್ನು ಒಪ್ಕೊಂಡ್ಬಿಟ್ಟಿದೆ. ಯಾವಾಗ ನೀವು ಸಂಪೂರ್ಣ ವಿಶ್ವಾಸದಿಂದ ಇದನ್ನು ಹೇಳ್ತೀರೋ ನಿಮ್ಮ ಮಸ್ತಿಷ್ಕದ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಸಕ್ರಿಯ ಆಗೋಗ್ಬಿಡುತ್ತೆ. ಈ ಸಿಸ್ಟಮ್ಮು ನೀವು ಏನು ಆದೇಶ ಕೊಟ್ಟಿರ್ತೀರೋ ಅದಕ್ಕೆ ಹೊಂದಾಣಿಕೆ ಆಗ್ತಾ ಇರೋದನ್ನು ನಿಧಾನಗತಿಯಲ್ಲಿ ಸುತ್ತಮುತ್ತಲಿನ ಎಣಿಸಲಾಗದ ಪಾಸಿಬಿಲಿಟೀಸ್, ಸಂಭಾವನೆಗಳಲ್ಲಿ ಕೇವಲ ಅದನ್ನೇ ಆರಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ನೀವು ಬೇರೆ ರೀತಿಯಲ್ಲೇ ನಡೆಯೋಕೆ ಪ್ರಾರಂಭಿಸ್ತೀರಾ, ಬೇರೆ ರೀತಿಯಲ್ಲೇ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀರಾ, ಬೇರೆ ರೀತಿಯ ತೀರ್ಮಾನಗಳನ್ನು ತಗೊಳ್ಳೋಕೆ ಶುರು ಮಾಡ್ತೀರಾ. ಇದೇ ಸಣ್ಣ ಸಣ್ಣ ಬದಲಾವಣೆಗಳು ನಿಮಗೆ ಹೊಸ ಅವಕಾಶಗಳ ಬಾಗಿಲನ್ನು ತೆರೆದು ಬಿಡುತ್ತೆ. ದುಡ್ಡು ಆಕಾಶದಿಂದ ಮಳೆ ಥರ ಏನು ಸುರಿಯಲ್ಲ, ಆದರೆ ನಿಮಗೆ ಸುರಿತಿದೆ ಅನ್ನೋ ರೀತಿ ಅನಿಸೋದಂತೂ ಖಂಡಿತ. ನಂಬಿಕೆ ಇಟ್ಕೊಳ್ರಿ, ದಿಢೀರಂತ ಸುರಿದು ಬಿಡ್ಬೋದು. ಯಾಕೆ ಅಂದರೆ ನೀವು ಆ ರೀತಿಯ ಚುಂಬಕಾಗಿ ಬದಲಾಗ್ಬಿಡ್ತೀರಾ, ದುಡ್ಡನ್ನ ಮ್ಯಾಗ್ನೆಟ್ ರೀತಿ ಎಳ್ಕೊಳ್ತಾ ಇರ್ತೀರಾ. ಇವತ್ತು ರಾತ್ರಿನೇ ಇದನ್ನು ಪರೀಕ್ಷೆ ಮಾಡ್ಬೋದು. ಹೌದು, ಮೊದಲನೇ ಹೆಜ್ಜೆ ನೀವು ತೀರ್ಮಾನ ತಗೊಳ್ರಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ಎಷ್ಟು ದುಡ್ಡು ಬೇಕು, ಎಂಥ ನಂಬರ್ನ ಚೂಸ್ ಮಾಡಬೇಕಂದ್ರೆ ನಿಮಗೆ ಉತ್ಸಾಹ ತರಿಸ್ಬೇಕು. ಆದರೆ ನಿಮಗೆ ನಂಬಿಕೆನೇ ಇಲ್ದಲೇ ಇರೋಷ್ಟು ದೊಡ್ಡ ನಂಬರ್ ಕೂಡ ಆಗಿರಬಾರ್ದು. ಅಂದ್ಕೊಳ್ರಿ, ಐನೂರು ಡಾಲರ್, ಎರಡು ಸಾವಿರ ಡಾಲರ್. ಎರಡನೇ ಹೆಜ್ಜೆ, ಮಲಗೋಕ್ಕೂ ಸ್ವಲ್ಪ ಮುಂಚೆ ನಿಮ್ಮ ಮನಸ್ಸನ್ನು ಶಾಂತ ಮಾಡ್ಕೊಳ್ರಿ, ಕಣ್ಣುಗಳನ್ನು ಮುಚ್ಕೊಳ್ರಿ, ಆಳವಾದ ಉಸಿರಾಟ ಮಾಡಿರಿ. ನೀವು ನಿದ್ದೆ ಮಾಡ್ತಾ ಇದ್ದೀರಾ, ಇನ್ನೇನು ನಿದ್ದೆಗೆ ಜಾರಿ ಬಿಡೋ ಅವಸ್ಥೆಯಲ್ಲಿದ್ದಾಗ ಇದನ್ನೇ ನೆವಿಲ್ಲೆ ಗೊಡ್ಡಾರ್ಡ್ ಅವರು ಸ್ಟೇಟ್ ಅಕಾರ್ಡಿಂಗ್ ಟು ಸ್ಲೀಪ್ ಅಂತ ಹೇಳ್ತಾರೆ, ನಿದ್ರೆ ಅಂತ ಸ್ಥಿತಿಯಲ್ಲಿ. ಮೂರನೇ ಹೆಜ್ಜೆ, ಆದೇಶ ಮಾಡಿ ಹೇಳ್ರಿ, ಹಣವು ಈಗ ನನ್ನ ಹತ್ರ ದೈವಿಕ ಅಧಿಕಾರದಿಂದ ಹರಿದು ಬರ್ತಿದೆ. ಈ ನಿಶ್ಚಿತವಾಗಿರೋ ಹಣದ ರಾಶಿ ನನ್ನದೇ, ಯಾವುದೇ ಶಕ್ತಿ ನನ್ನ ಆದೇಶವನ್ನು ವಿರೋಧಿಸುವುದಿಲ್ಲ.
ಇಷ್ಟು ಇದನ್ನೇ ಪದೇ ಪದೇ ಹೇಳ್ರಿ ಮತ್ತು ಸಂಪೂರ್ಣ ದೃಢತೆಯಿಂದ ಹೇಳ್ರಿ. ನಾಲ್ಕನೇ ಹೆಜ್ಜೆ, ಅಂದ್ಕೊಳ್ರಿ ಕೆಲಸ ಪೂರ್ತಿ ಆಗಿಬಿಟ್ಟಿದೆ ಅಂತ. ಹೇಗೆ ಮಲ್ಕೋಬೇಕಂದ್ರೆ ದುಡ್ಡು ಮುಂಚೆನೇ ನಿಮ್ಮ ಖಾತೆಯಲ್ಲಿ ಜಮಾ ಆಗಿಬಿಟ್ಟಿದೆ. ಮನಸ್ಸಲ್ಲಿ ಕೃತಜ್ಞತೆಯನ್ನು ಮತ್ತು ನೆಮ್ಮದಿಯನ್ನು ಅನುಭವ ಮಾಡಿರಿ. ಐದನೇ ಹೆಜ್ಜೆ, ನೆಕ್ಸ್ಟ್ ಡೇ ಜಾಗರೂಕರಾಗಿರ್ರಿ. ಹಣ ಯಾವುದೇ ರೂಪದಲ್ಲಿ ಬರ್ಬೋದು, ಅಚಾನಕ್ಕಾಗಿ ಚೆಕ್ ಬರ್ಬೋದು, ಅನಿರೀಕ್ಷಿತವಾಗಿ ರೀಫಂಡ್ ಆಗ್ಬೋದು, ಸ್ಟಕ್ ಆಗಿರೋ ಅಮೌಂಟು ರಿಲೀಸ್ ಆಗ್ಬೋದು, ಹಳೇದು ಯಾವುದಾದ್ರೂ ದುಡ್ಡು ರಿಟರ್ನ್ ಆಗ್ಬೋದು, ಇಲ್ಲ ಹೊಸ ಅವಕಾಶ ಬರ್ಬೋದು. ದಾರಿಯನ್ನು ಚೂಸ್ ಮಾಡೋದು ಬ್ರಹ್ಮಾಂಡದ ಕೆಲಸ, ನಿಮ್ಮದಲ್ಲ, ನೆನ್ಪಿಟ್ಕೊಳ್ರಿ. ನೀವು ಸಂಪತ್ತಿನ ಮೂಲದಿಂದ ಪ್ರತ್ಯೇಕವಾಗಿಲ್ಲ, ವಾಸ್ತವವಾಗಿ ನೀವೇ ಸಂಪತ್ತಿನ ಮೂಲ ಆಗಿರ್ತೀರಾ. ಎಸ್, ನೀವು ಯಾವಾಗ ದುಡ್ಡಿಗಾಗಿ ಕೇಳ್ಕೊಳ್ತಾ ಇರ್ತೀರೋ ಆಗ ನೀವು ನಿಮ್ಮ ಶಕ್ತಿಯನ್ನು ಮರ್ತೋಗಿರ್ತೀರ. ಆದರೆ ನೀವು ಆದೇಶ ನೀಡಿದಾಗ ನಿಮಗೆ ನೆನಪಾಗುತ್ತೆ ನೀವು ಯಾರು, ನೀವೇ ದಿವ್ಯತೆಯ ದೈವಿಕತೆಯ ಅಂಶ ಅಂತ. ಇದೇನು ತತ್ವಶಾಸ್ತ್ರ ಅಲ್ಲ, ಇದೇನು ಕಾಲ್ಪನಿಕ ಕಥೆನೂ ಅಲ್ಲ, ಇದೊಂದು ವಾಸ್ತವಿಕತೆಯ ನಿಯಮ ಆಗಿದೆ. ಇದೇ ನಿಯಮದ ಮೇಲೆ ಸಂಪೂರ್ಣ ಸೃಷ್ಟಿ ನಡೆಯುತ್ತೆ. ನೀವು ಇದನ್ನು ಇವತ್ತೇ ಈಗಲೇ ನಿಮ್ಮ ಜೀವನದಲ್ಲಿ ಪರೀಕ್ಷೆ ಮಾಡ್ಕೋಬಹುದು. ನೀವು ಇವತ್ತಿನ ರಾತ್ರಿನೇ ಇದನ್ನು ಪ್ರಯತ್ನ ಮಾಡಿರಿ, ಆದೇಶ ಮಾಡಿರಿ, ವಿಶ್ವಾಸ ಇಟ್ಕೊಳ್ರಿ. ಮತ್ತು ನೋಡ್ರಿ, ಮುಂದಿನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬ್ರಹ್ಮಾಂಡ ನಿಮ್ಮ ಮುಂದೆ ತನ್ನ ಜಾದೂನ ತೆರೆದು ಬಿಡುತ್ತೆ. ಮತ್ತು ಅದು ನಿಮಗಾಗಿ ಕೆಲಸ ಮಾಡಿದಾಗ ಅದನ್ನು ಇನ್ನೊಬ್ಬರ ಜೊತೆನೂ ಹಂಚ್ಕೊಳ್ರಿ. ಯಾಕಂದರೆ ನಡೆದಿರೋ ನಿಜವಾದ ಕಥೆಯನ್ನು ಕೇಳಿದಾಗ ಇನ್ನೊಬ್ಬರು ಕೂಡ ವಿಶ್ವಾಸ ಮಾಡೋಕೆ ಶುರು ಮಾಡ್ತಾರೆ. ಮತ್ತು ಇದೇ ವಿಶ್ವಾಸ ನಂಬಿಕೆಯ ಆದೇಶ ಮತ್ತು ರಶೀದಿಯ ನಡುವಿನ ಸೇತುವೆ ಆಗುತ್ತೆ. ನೆನ್ಪಿಟ್ಕೊಳ್ರಿ, ನೀವು ಭಿಕ್ಷೆಯನ್ನು ಬೇಡ್ತಾ ಇಲ್ಲ, ನೀವು ನಿಮ್ಮ ಹಕ್ಕನ್ನು ಸಾಧಿಸ್ತಾ ಇದ್ದೀರಾ. ಈ ಹಕ್ಕನ್ನು ಯಾರೊಬ್ಬರು ಕೂಡ ವಿರೋಧ ಮಾಡೋದಕ್ಕಾಗೋದೇ ಇಲ್ಲ. ಯಾಕಂದರೆ ನೀವು ಡಿವೈನ್. ಈ ದಿವ್ಯ ಆದೇಶ ಯಾವತ್ತಿಗೂ ಅಸಫಲತೆ ಆಗೋದೇ ಇಲ್ಲ. ಯಾವತ್ತಿಗೂ ನಿಮ್ಮ ಫಲಿತಾಂಶವನ್ನು ಕೊನೆ ಅಂತ ಮಾತ್ರ ಅಂದ್ಕೊಳ್ಬೇಡ್ರಿ, ಅದನ್ನು ಯಾವತ್ತೂ ವಿಶ್ವಾಸದಲ್ಲೇ ಇಟ್ಕೊಳ್ರಿ. ಯಾಕಂದರೆ ಮನುಷ್ಯ ಏನಾದರೂ ಯಾವುದೇ ವಿಷಯದಲ್ಲಿ ಸಂಪೂರ್ಣವಾಗಿ ಸಂತುಷ್ಟ ಆಗಿಬಿಟ್ರು ಅಂದರೆ ನೆಕ್ಸ್ಟ್ ಮುಂದುವರಿಯೋ ದಾರಿ ಅಲ್ಲೇ ನಿಂತೋಗ್ಬಿಡುತ್ತೆ. ಜೀವನ ಯಾವಾಗಲೂ ಚಲಿಸೋದ್ರ ಬಗ್ಗೆ ಆಗಿರುತ್ತೆ. ನೀವು ನಿಂತ ತಕ್ಷಣ ಮಾನವತೆಯ ಮಾಂತ್ರಿಕತೆ ಮುಸುಕಾಗ್ಬಿಡುತ್ತೆ. ಪ್ರಶ್ನೆ ಏನಂದರೆ, ನಿಮ್ಮ ಫ್ರೀಕ್ವೆನ್ಸಿ ಏನು, ನೀವು ಯಾವ ರೀತಿ ರೆಸೊನೇಟ್ ಮಾಡ್ತಾ ಇದ್ದೀರಾ? ನೀವೇನಾದರೂ ಸ್ಕಾರ್ಸಿಟಿ, ಭಯ, ಸಣ್ಣ ಯೋಚನೆಗಳಲ್ಲೇ ಜೀವಿಸ್ತಾ ಇದ್ದರೆ ಮತ್ತೆ ಅದೇ ನಿಮ್ಮ ಜೀವನದಲ್ಲಿ ಪದೇ ಪದೇ ಬರ್ತಾ ಇರುತ್ತೆ. ನೀವೇನಾದರೂ ಅಬಂಡೆನ್ಸ್, ವಿಶ್ವಾಸ, ಕೃತಜ್ಞತೆಯ ಫ್ರೀಕ್ವೆನ್ಸಿಯಲ್ಲಿದ್ದರೆ ಪ್ರತಿ ಸಲನೂ ಅದೇ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುತ್ತೆ. ಮಾಸ್ಟರ್ ಹೇಳ್ತಾರೆ, ನಾನು ಮೊದಲನೇ ಸಲ ಅರ್ಥ ಮಾಡ್ಕೊಂಡೆ, ಈ ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಳೋದೇ ನಿಜವಾದ ಅಸಲಿ ಜಾದು ಅಂತ. ಜೀವನದಲ್ಲಿ ದೊಡ್ಡ ಪ್ರಶ್ನೆನೇ ಇದು, ರಿಯಾಲಿಟಿಯಲ್ಲಿ ನನಗೆ ಬೇಕಾಗಿರೋದು ಏನು? ಮತ್ತು ಇದ್ರ ಉತ್ತರ ಕ್ಲಿಯರ್ ಇಲ್ಲ ಅಂದರೆ ಈ ಜಗತ್ತು ನಿಮ್ಮನ್ನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ತಿರುಗಿಸ್ತಾ ಇರುತ್ತೆ. ಆದರೆ ಕ್ಲಿಯರಾಗಿ ಬರೆದ್ಬಿಟ್ರೆ, ಅನುಭವ ಮಾಡಿದ್ರೆ, ಮತ್ತು ಅದ್ರ ಮೇಲೆ ಸ್ಥಿರವಾಗಿದ್ದರೆ ಬ್ರಹ್ಮಾಂಡದ ಯಾವುದೇ ನಿಯಮ ಆಗಿದ್ರೂ ನಿಮ್ಮನ್ನು ಅದರಿಂದ ದೂರ ಮಾಡೋಕ್ಕಾಗೋದೇ ಇಲ್ಲ. ತುಂಬ ಜನಗಳು ಇದನ್ನು ಜಾದು ಅಂತ ತಿಳ್ಕೊಳ್ತಾರೆ. ಅಸಲಿಯಲ್ಲಿ ಇದೇನೇ ಯೂನಿವರ್ಸಲ್ ಆಗಿರುತ್ತೆ. ವ್ಯಕ್ತಿ ಶ್ರೀಮಂತ ಆಗಿರಲಿ ಇಲ್ಲ ಬಡವ ಆಗಿರಲಿ, ಓದಿರಲಿ ಇಲ್ಲ ಓದಿಲ್ದಲೇ ಇರಲಿ, ಈ ನಿಯಮ ಎಲ್ರಿಗೂ ಒಂದೇ ರೀತಿ ಇದೆ. ಯಾವ ವಿಷಯವನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಇಟ್ಕೊಳ್ತೀರಲ್ಲ, ಅದು ಇವೆನ್ಚುಯಲಿ ನಿಮ್ಮ ರಿಯಾಲಿಟಿ ಆಗೋಗ್ಬಿಡುತ್ತೆ. ಜೀವನದಲ್ಲಿ ಈ ಮಾತಿನ ಮೇಲೆ ವ್ಯತ್ಯಾಸ ಬರೋದಿಲ್ಲ.
ನಿಮ್ಮ ಹತ್ರ ಎಷ್ಟು ಜ್ಞಾನ ಇದೆ ಅನ್ನೋದಲ್ಲ ವಿಷಯ, ವ್ಯತ್ಯಾಸ ಬರಲ್ಲ. ನಿಮ್ಮ ಆ ಜ್ಞಾನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಭಾಗ ಆಗಿದೆಯಾ ಇಲ್ಲ ಅನ್ನೋದ್ರ ಮೇಲೆ ನಿರ್ಭರ ಆಗುತ್ತೆ. ಬುಕ್ಸ್ ಓದೋದ್ರಿಂದ, ವಾಕ್ಯಗಳನ್ನು ರಿಪೀಟ್ ಮಾಡೋದ್ರಿಂದ ನೀವು ಇಂಟೆಲೆಕ್ಚುಯಲ್ ನಾಲೆಡ್ಜನ್ನ ಪಡ್ಕೊಳ್ಬೋದು. ಆದರೆ ಎಲ್ಲಿವರೆಗೂ ಈ ಚಿತ್ರಣವು ನಿಮ್ಮ ಅಭ್ಯಾಸಗಳು, ಭಾವನೆಗಳು ನಿಮ್ಮ ಸಬ್ಕಾನ್ಷಿಯಸ್ನಲ್ಲಿ ಮುಳುಗೋವರೆಗೂ ನಿಮ್ಮ ಫಲಿತಾಂಶಗಳು ಬದಲಾಗೋದೇ ಇಲ್ಲ. ನೆನ್ಪಿಟ್ಕೊಳ್ರಿ, ರಿಸಲ್ಟ್ನಿಂದಾನೇ ನಿಜವಾದ ಅಳತೆ ಸಿಗೋದು. ಯಾರಾದರೂ ಒಬ್ರು ಹೇಳ್ತಾರೆ Law of attraction ಅರ್ಥ ಆಗ್ಬಿಡ್ತು ಅಂತ, ಅವ್ರ ಮಾತಿಗೆ ಮರಳಾಗಬೇಡ್ರಿ. ಅವರ ರಿಸಲ್ಟ್ನ ನೋಡ್ರಿ. ಅವರ ರಿಸಲ್ಟ್ ಹಳೇದೇ ಆಗಿದ್ರೆ ಅವರಿಗೆ ಲಾ ಆಫ್ ಅಟ್ರಾಕ್ಷನ್ನು ಮೇಲ್ಪದರವರೆಗೂ ಮಾತ್ರ ತಲುಪಿದೆ. ಆದರೆ ಫಲಿತಾಂಶಗಳು ಬದಲಾಗೋದ್ರಲ್ಲಿದ್ದು ಬದಲಾಗ್ತಾ ಇದ್ರೆ ಕ್ಲಿಯರ್ ಮೆಸೇಜು, ಹೊಸ ಪ್ಯಾಟ್ರನ್ನು ಸಬ್ಕಾನ್ಷಿಯಸ್ನಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಅಂತ. ನೀವು ಇದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಅಂದರೆ ಪ್ರತಿ ವ್ಯಕ್ತಿ ಹತ್ರನೂ ತಮ್ಮ ಫ್ರೀಕ್ವೆನ್ಸಿಯನ್ನು ಬದಲು ಮಾಡ್ಕೊಳ್ಳೋ ಶಕ್ತಿ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೆ ಓದಿಲ್ದಲೇ ಇರೋ ವ್ಯಕ್ತಿನೂ ಕೂಡ ಕೋಟಿ ಕೋಟಿ ಬೆಲೆ ಬಾಳೋ ಕಂಪನಿಗಳನ್ನು ಕಟ್ಟಿ ನಿಲ್ಲಿಸಿರ್ತಾರೆ. ಇನ್ಯಾರೋ ಹೈಲಿ ಎಜುಕೇಟೆಡ್ ವ್ಯಕ್ತಿ ಅದೇ ಕಂಪನಿಯಲ್ಲಿ ಸಣ್ಣ ಕೆಲಸ ಮಾಡೋದ್ರಲ್ಲೇ ಸುತ್ತಾ ಇರ್ತಾರೆ. ಇದು ನಾಲೆಡ್ಜ್ನ ವ್ಯತ್ಯಾಸ ಅಲ್ಲ, ಈ ಡಿಫ್ರೆನ್ಸು ವಿಷನ್ದಾಗಿರುತ್ತೆ. ವಿಚಾರ ಮಾಡ್ರಿ, ಯಾರೋ ಒಬ್ಬ ವ್ಯಕ್ತಿ ಮಾಡೋಕೆ ಸಾಧ್ಯ ಅಂದರೆ ನೀವು ಯಾಕಿಲ್ಲ? ಈ ಜಗತ್ತಿನಲ್ಲಿ ಎಷ್ಟು ಜನಗಳು ತಮ್ಮ ಷರತ್ತಿನ ಮೇಲೆ ಜೀವಿಸ್ತಾ ಇದ್ದಾರೋ ಅವ್ರ ಹತ್ರನೂ ಇಪ್ಪತ್ನಾಲ್ಕು ಗಂಟೆನೇ ಇರೋದು, ಅವ್ರ ಹತ್ರನೂ ಅದೇ ಎನರ್ಜಿನೇ ಲಭ್ಯ ಇರೋದು. ಒಂದೇ ಒಂದು ವ್ಯತ್ಯಾಸ ಏನಂದರೆ ಅವ್ರುಗಳೆಲ್ಲ ತಮ್ಮ ಫ್ರೀಕ್ವೆನ್ಸಿಯನ್ನು ಬದಲು ಮಾಡ್ಕೊಂಡಿದ್ದಾರೆ. ಆದರೆ ನಾವುಗಳು ಇಲ್ಲಿವರೆಗೂ ಈಗಲೂ ಅದೇ ಡಿಫಾಲ್ಟ್ನ ಮೇಲೆ ಬಿಟ್ಬಿಟ್ಟಿದ್ದೀವಿ. ಯಾವಾಗ ನೀವು ಸರಿಯಾದ ಫ್ರೀಕ್ವೆನ್ಸಿಯನ್ನು ಇಟ್ಕೊಳ್ತೀರೋ ಆಪರ್ಚುನಿಟೀಸು, ಜನಗಳು, ಪರಿಸ್ಥಿತಿ ಎಲ್ಲನೂ ಅದೇ ಫ್ರೀಕ್ವೆನ್ಸಿಯ ಮೇಲೆ ನಿಮ್ಮ ಜೀವನದಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಇದು ಹೇಗಂದರೆ ರೇಡಿಯೋ ಟ್ಯೂನಿಂಗ್ ಮಾಡಿದಾಗೆ, ನೀವು ಯಾವ ಯಾವ ಫ್ರೀಕ್ವೆನ್ಸಿ ಮೇಲೆ ಹೋಗ್ತೀರೋ ಅದೇ ಹಾಡು ಕೇಳಿಸ್ಕೊಳ್ತಿರ್ತೀರ. ಈ ಜೀವನನೂ ಇದೇ ರೀತಿಯೇ. ಇನ್ನು ನೀವು ಆದೇಶ ಮಾಡ್ತಿರೋ ಇಲ್ಲ ಕೇಳ್ಕೊಳ್ತಿರೋ ಡಿಸೈಡ್ ಮಾಡಿರಿ. ಕಮೆಂಟ್ನಲ್ಲಿ ನಿಮ್ಮ ಗ್ರ್ಯಾಟಿಟ್ಯೂಡ್ನ ಬರೀರಿ. Thank you universe ಅಂತ ಬರೆದ್ಬಿಡ್ರಿ. ಈ ಜರ್ನಿಯಲ್ಲಿ ನಮ್ಗಳ ಜೊತೆ ಇರೋ ನಿಮಗೆ thank you, thank you, thank you. Think about it.